ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ MJ Education ಕನ್ನಡಕ್ಕೆ ಸ್ವಾಗತ. ಇವತ್ತು 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1ರಲ್ಲಿ ಬರುವಂಥ ಭೂಗೋಳ ಸಂಬಂಧಿಸಿದ 10ನೇ ಅಧ್ಯಾಯ ಗ್ಲೋಬ್ ಮತ್ತು ನಕಾಶೆಗಳು ಅಭ್ಯಾಸದ ಪ್ರಶ್ನೋತ್ತರ ನಾವು ನೋಡ್ತಾ ಇದ್ದೀವಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಭೂಮಿಯ ಮಾದರಿಯನ್ನು ಗ್ಲೋಬ್ ಎಂದು ಕರೆಯುವರು. ವಿವಿಧ ಪ್ರಕಾರದ ನಕ್ಷೆಯನ್ನು ಸೇರಿಸಿ ತಯಾರಿಸುವ ಪುಸ್ತಕವನ್ನು ನಕಾಶೆ ಪುಸ್ತಕ ಅಟ್ಲಾಸ್ ಎನ್ನುವರು. ನಕಾಶೆಯಲ್ಲಿ ಮೈದಾನಗಳು ಗುರುತಿಸಲು ಹಸಿರು ಬಣ್ಣವನ್ನು ತೋರಿಸಲಾಗಿದೆ. ಭೂಮಿಯ ಮೇಲೆ ಎಳೆದಿರುವ ಕಾಲ್ಪನಿಕ ರೇಖೆ ಅಕ್ಷಾಂಶ ಮತ್ತು ರೇಖಾಂಶ. ಕೆಳಗಿನ ಪ್ರಶ್ನೆ ಉತ್ತರ ಬರೆಯಿರಿ. ಗ್ಲೋಬ್ನ ಎರಡು ಉಪಯೋಗಗಳನ್ನು ತಿಳಿಸಿ. ಗ್ಲೋಬ್ನ ಭೂಮಿಯ ಆಕಾರವನ್ನು ತಿಳಿಯಲು ಸಹಾಯಕ. ಖಂಡ, ಸಮುದ್ರ ಮತ್ತು ಸಾಗರಗಳ ಸನ್ನಿವೇಶ, ಗಾತ್ರ ಮತ್ತು ಆಕಾರ ತಿಳಿಯಲು ನೆರವಾಗುತ್ತದೆ. ನಕಾಶೆ ಎಂದರೆ ಭೂಮಿ ಪೂರ್ಣ ಅಥವಾ ಭಾಗಾಂಶ ಭಾಗವನ್ನು ಸಮತೋಲನ ಮೇಲೆ ಮಾನಕ ಸ್ಕೇಲ್ ಅನುಗುಣವಾಗಿ ರೂಪಿಸುವ ಆಕೃತಿ ಚಿತ್ರ ನಕಾಶೆ ನಕ್ಷೆಯಾಗಿದೆ. ನಕಾಶೆ ವಿವಿಧ ಪ್ರಕಾರ ಯಾವುದು? ಮಾನಕ ಆಧಾರಿತ ನಕ್ಷೆಗಳು, ದೊಡ್ಡ ಪ್ರಮಾಣದ ನಕ್ಷೆಗಳು, ಚಿಕ್ಕ ಪ್ರಮಾಣದ ನಕ್ಷೆಗಳು. ಉದ್ದೇಶ ಆಧಾರಿತ ನಕ್ಷೆ, ಸ್ವಾಭಾವಿಕ ನಕ್ಷೆಗಳು, ರಾಜಕೀಯ ನಕ್ಷೆಗಳು, ಹಂಚಿಕೆ ನಕ್ಷೆಗಳು. ನಕಾಶೆಗಳು ಎರಡು ಉಪಯೋಗಗಳು ತಿಳಿಸಿ. ನಗರ, ಜಿಲ್ಲೆ, ರಾಜ್ಯ, ದೇಶ, ಖಂಡಗಳು ತಿಳಿಯಲು ಉಪಯೋಗ. ಪ್ರವಾಸಿಗರು ಮಾರ್ಗದರ್ಶನ ನೀಡಲು ಉಪಯೋಗ. ಅಟ್ಲಾಸ್ ಅಥವಾ ನಕಾಶೆ ಪುಸ್ತಕ ಎಂದರೇನು? ವಿವಿಧ ಪ್ರಕಾರದ ನಕ್ಷೆಯನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಅಟ್ಲಾಸ್ ಅಥವಾ ನಕಾಶೆ ಪುಸ್ತಕ ಎನ್ನುವರು. ಮಾನಕ ಎಂದರೇನು? ಭೂಮಿಯ ಮೇಲಿನ ವಾಸ್ತವ ದೊರಕುವ ಅಂತರಕ್ಕೂ ಮತ್ತು ನಕಾಶೆ ಮೇಲೆ ಅದು ದೊರಕುವ ಇರುವ ಪರಿಮಾಣವನ್ನು ಮಾನವರು ಎನ್ನುವರು. ಭೌಗೋಳಿಕ ಸಂಕೇತ ಎಂದರೇನು? ಒಂದು ಸಂಕೇತವನ್ನು ಒಂದು ವಸ್ತುವಿನ ಕಲ್ಪನೆ ಚಿಹ್ನೆಯಾಗಿದ್ದು, ನಕ್ಷೆಯಲ್ಲಿ ಬಳಸುವ ಸಂಕೇತವನ್ನು ಪ್ರಪಂಚದಾದ್ಯಂತ ಒಂದು ರೀತಿಯಾಗಿರುತ್ತದೆ. ಸಂಕೇತಗಳನ್ನು ವೈವಿಧ್ಯತೆ ಮಾಹಿತಿಯನ್ನು ಒದಗಿಸುತ್ತದೆ. ಈ ಸಂಕೇತಗಳು ಭೌಗೋಳಿಕ ಸಂಕೇತ ಎನ್ನುವರು. ನಕ್ಷೆಯ ಪ್ರಮುಖ ಮೂಲಾಂಶಗಳು ಶಿಕ್ಷಿಸಿ. ಮಾನಕ ಅಂಶಗಳು, ರೇಖಾಂಶ, ದಿಕ್ಕು ಸೂಚಿ ಮುಂತಾದವು ನಕ್ಷೆಗೆ ಪ್ರಮುಖ ಮೂಲಾಂಶ. ಸ್ನೇಹಿತರೆ, ಈ ಅಧ್ಯಾಯದ ಪ್ರಶ್ನೋತ್ತರ ನಾವು ಕಂಪ್ಲೀಟಾಗಿ ನೋಡಿದ್ದೀವಿ. ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.